ಹೋದವ ನೀನು. ಬೇಟೆಗೆ ಹೋದಂತಹ ಸಂದರ್ಭದಲ್ಲಿ ನಗನಗುತ್ತ ಸಂತೋಷದಿಂದ ಇದ್ದವ ಕಂದ. ಬೇಟೆ ನಾಡಿ ಹಿಂದೆ ಬಂದ ಅಕ್ಷರ ನಿನ್ನ ಮುಖವನ್ನು ನೋಡಿದಾಗ ಸಂತೋಷ ಎಂಬುದಿಲ್ಲ, ಚಿಂತೆ ಕಾಣುತ್ತಾ ಉಂಟು.
ಇಲ್ಲ.
ನೆಲನೋಟಕನಾಗಿದ್ದೀಯ.
ಅಮ್ಮ, ಮೊದಲಾಗಿ ವಂದಿಸಿದ್ದೇನೆ.
ಏನು?
ನಿಮ್ಮಿಂದ ಆಶೀರ್ವಾದವನ್ನು ಪಡೆದು ಕಾರಣಕ್ಕೆ ಮೃಗಬೇಟೆಗೆಂದು ಹೋದವ ನಾನು.
ಹೌದು.
ಹೋಗುವಂತ ದಾರಿಯಲ್ಲಿ ತರುಣಿಯನ್ನು ಕಂಡು ನಮ್ಮ.
ಯಾರೆಂಬುದಿಗೆ ಪರಿಚಯಿಸಿಕೊಂಡೆಯಾ?
ಆಕಾಶರಾಯ ಮತ್ತು ಧರಣಿದೇವಿಯ ಮಗಳಂತೆ ಪದ್ಮ ಮದುವೆ ಮಾಡಬೇಕು.
ನಿನಗೆ ಹೆಣ್ಣು ಕೊಡುವುದಿಲ್ಲ ಎಂಬ ಚಿಂತೆಯಲ್ಲ ಕಂದ. ನಾವು ಬಡವರು, ಅವರು ಶ್ರೀಮಂತರು. ನಮ್ಮಲ್ಲಿ ಸಂಪತ್ತುಗಳು ಏನಿಲ್ಲದೆ ಮದುವೆಯನ್ನು ಯಾವ ರೀತಿಯಲ್ಲಿ ನಡೆಸಲಿ?
ಸಾಲ ಮಾಡುವ.
ನಮ್ಮಂತಹ ಬಡವರಿಗೆ ಸಾಲವನ್ನು ಕೊಡುವವರು ಯಾರು ಹೇಳು?
ಕುಬೇರನಿದ್ದಾನೆ.
ಕುಬೇರನಿಂದ ಸಾಲವನ್ನು ಪಡೆಯಬಹುದು. ಸಾಲವನ್ನು ಮರುಪಾವತಿಸುವುದು ಕಷ್ಟವಲ್ಲವೇ ಕಂದ?
ಮುಂದೊಂದು ದಿನ ತಿರುಮಲ ಬೆಟ್ಟ ನೆಲಾದಂತ ಸಂದರ್ಭದಲ್ಲಿ ಅಲ್ಲಿಗೆ ಬರುವಂತ ಭಕ್ತರು ತರುವಂತ ಹಣವನ್ನು ಮುಡಿಪಿನ ರೀತಿ ಸ್ವೀಕರಿಸಿಕೊಂಡು ಸಮುದ್ರ ರಾಜಮುಖಿ ನಾನು ಸಲ್ಲಿಸ್ತೇನೆ.
ನಿನಗೆ ಹೆಣ್ಣನ್ನು ಕೇಳಿ ನಾನು ಬರುತ್ತೇನೆ. ಶ್ರೀನಿವಾಸ ಕಲ್ಯಾಣವಾಗಲಿ.
ಭಕ್ತರ ಪರಮಗೆ ಉರಗ ಭೂಷಣ ಗಜವದನ ಆರತಿ ಎತ್ತಿರಿ, ಆರತಿ ಎತ್ತಿರಿ, ಆರತಿ ಬೆಳಗಿದೆ ಗಜಮುಖದೊಳಗೆ ಗಣಪತಿ.